ಹಾಯ್, ನಮಸ್ಕಾರ. Welcome to NJ family. Friends, ಇವತ್ತು ರಾಗಿ ಮುದ್ದೆ ಹಾಗೆಯೇ ಅವರೆಕಾಳು ಸೀಸನ್ ಆಗಿರೋದ್ರಿಂದ ರುಚಿಯಾಗಿರುವಂತಹ ಮಸಾಲೆ ಅವರೆಕಾಳು ಸಾರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡ್ತಾ ಇರೋದು ತುಂಬ ಸುಲಭವಾಗಿ ಫ್ರೆಂಡ್ಸ್. ಇದು ಸುಮಾರು ಒಂದು 4 ಮುದ್ದೆಗೆ ಮಾಡ್ಕೊಳ್ತಾ ಇರೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಮಸಾಲೆ ಅವರೆಕಾಳು ಮಸಾಲೆ ಸಾರು, ಅದಕ್ಕೆ ಇವಾಗ ನೆನೆಸ್ಕೊಂಡು ಸಿಪ್ಪೆಗಳನ್ನು ತೆಗೆದಿರೋಂಥ ಅವರೆಕಾಳು ತೊಗೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನ್ನಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಅರಿಶಿನ, 1-2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ. ಇದನ್ನು ಚೆನ್ನಾಗಿ ಎಣ್ಣೆಗಳ ಜೊತೆಗೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಅಂದರೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಬೇಯಿಸ್ಕೊಳ್ಬೇಕಿಲ್ಲ. ಸ್ವಲ್ಪ ಎಣ್ಣೆ ಉಪ್ಪು ಖಾರ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಿಂದನೇ ಇವಾಗ ಒಂದು 2 ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ 1 ಕಪ್ನಷ್ಟು ಹಸಿಕಾಯಿ ತುರಿ, 1 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ದೊಡ್ಡ ಸೈಜ್ದು. ಹಾಗೆಯೇ ಟೊಮೊಟೊ ಹಣ್ಣು 2 ಟೊಮೊಟೊ ಹಣ್ಣು, ಇದು ಮೀಡಿಯಮ್ ಸೈಜ್ ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ 1 ಗೋಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೆ, ಮತ್ತು 1 ಇಂಚಿನಷ್ಟು ಶುಂಠಿ, ಹಾಗೆಯೇ ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿನ ತೊಗೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡ್ಮೇಲೆ ಇದಕ್ಕೆ ಇವಾಗ ಒಂದು 4 ಲವಂಗ, ಹಾಗೆಯೇ 1 ಇಂಚಿನಷ್ಟು ಚಕ್ಕೆ, ಮತ್ತು 1 ಟೀ ಸ್ಪೂನ್ನಷ್ಟು ಹುರ್ಗಡ್ಲೆ, 1 ಟೀ ಸ್ಪೂನ್ನಷ್ಟು ಉಪ್ಪು, ಒಂದು 4 ಒಣಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ಹಾಗೆಯೇ ಮತ್ತೆ ಇದಕ್ಕೆ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಕೈ ತುಂಬುವಷ್ಟು ಒಂದು ಮುಷ್ಟಿಗಾಗುವಷ್ಟು ಕೊತ್ತಂಬರಿನ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ರೆಡಿ ಮಾಡ್ಕೊಂಡ್ಮೇಲೆ ಇವಾಗ ಕಾಳನ್ನು ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ನಮಗೆ ಬೆಂದ್ಕೊಂಡ್ರೆ ಕಾಳುಗಳು ಒಂದು ಕಾಲು ಭಾಗ ಬೆಂದ್ಕೊಂಡ್ರೆ ಸಾಕು, ತುಂಬ ಮೆತ್ತಗೆ ಮಾಡ್ಕೊಳ್ಳೋದು ಬೇಡ, ಯಾಕಂದರೆ ಮಸಾಲೆ ಜೊತೆಗೂ ಮತ್ತೆ ಬೆಂದ್ಕೋಬೇಕು. ಅದರಿಂದನೇ ಇವಾಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗಿದು ಚೆನ್ನಾಗಿ ಮಸಾಲೆ ಜೊತೆಗೆ ಹೊಂದ್ಕೋಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಅಂದರೆ ನೀವು ಯಾವುದಕ್ಕೆ ಗ್ರೇವಿನ ಸಾರನ್ನು ರೆಡಿ ಮಾಡ್ಕೊಳ್ತಿದ್ದೀರ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ನಾನು ಮುದ್ದೆಗೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಒಂದು 1.5 ಕಪ್ನಷ್ಟು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ತೆಳ್ಳಗೆ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇವಾಗ ಒಂದು 4-5 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಹಾಗೆಯೇ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡು ಅದನ್ನು ಇವಾಗ ನೋಡಿ ಚೆನ್ನಾಗಿ ಒಂದು 5-6 ನಿಮಿಷ ಆಲ್ರೆಡಿ ಕುದ್ದಿದೆ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಂಡು ಮತ್ತೆ ಒಂದು 3ರಿಂದ 4 ನಿಮಿಷ ಹೀಗೇ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಒಳ್ಳೆ ಕುದಿ ಬಂದರೆ ಸಾಕು ಫ್ರೆಂಡ್ಸ್. ಆಲ್ರೆಡಿ ಮಸಾಲೆಗಳಲ್ಲಿ ಕಾಳುಗಳು ಕೂಡ ಬೆಂದ್ಕೊಂಡಿದೆ. ಇವಾಗ ಸ್ವಿಚ್ ಆಫ್ ಮಾಡಿ ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಣ. ಮುದ್ದೆ ನಾನಿಲ್ಲಿ ಜಸ್ಟ್ ಒಂದು 4 ಜನಕ್ಕಾಗುವಷ್ಟು ಮೀಡಿಯಮ್ ಸೈಜ್ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ಒಂದು 2.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತುಂಬ ಗಟ್ಟಿ ಮುದ್ದೆ ಬೇಕು ಅಂತಂದರೆ 2 ಗ್ಲಾಸ್ ಮಾತ್ರ ನೀರನ್ನು ಹಾಕ್ಕೊಳ್ಳಿ.
ಇವಾಗ ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಗಂಟುಗಳೇನು ಉಳ್ಕೋಬಾರ್ದು, ಅಷ್ಟು ಚೆನ್ನಾಗಿ ಕೈ ಆಡ್ಕೊಂಡ್ರೆ ಸಾಕು. ನೋಡಿ, ಇಷ್ಟಾದಮೇಲೆ ನಾವು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೊಳ್ಬೇಕು ಫ್ರೆಂಡ್ಸ್. ಇದಕ್ಕೆ ಹಾಗೇ 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಕುದಿ ಬರಬೇಕು, ಅಲ್ಲಿವರೆಗೂ ಇದನ್ನು ಕೈ ಬಿಡ್ದೇ ಕೈ ಆಡಿಸ್ತಾನೆ ಇರಬೇಕು. ಗಂಟುಗಳು ಉಳ್ಕೋಬಾರ್ದು, ಕೆಳಗೆ ಹಿಟ್ಟು ಕೆಳಗೆ ಕೂತ್ರೆ ಗಂಟಾಗ್ಬಿಡುತ್ತೆ. ಅದರಿಂದ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾನೆ ಇರಿ. ಇವಾಗ ನೋಡಿ, ಒಳ್ಳೆ ಚೆನ್ನಾಗಿ ಕುದಿ ಬಂದಿದೆ. 1-2 ನಿಮಿಷ ಕುದ್ರೆ ಸಾಕು. ಇವಾಗ ನಾನು ತೊಗೊಂಡಿರೋ ಈ ಕಪ್ಪಲ್ಲಿ ಯಾವಾಗಲೂ ಹಿಟ್ಟನ್ನು ಅಳತೆ ಮಾಡ್ಕೊಳ್ಳೋದು. ನಾನಿವಾಗ ನೀರು ಹಾಕ್ಕೊಂಡಿದ್ದೀನಲ್ಲ, ಆ ಗ್ಲಾಸ್ಗೆ ಇದು 2 ಗ್ಲಾಸ್ನಷ್ಟು ಹಿಟ್ಟು ಹಿಡಿಯುತ್ತೆ. ಅದರಿಂದ ನಾನಿಲ್ಲಿ 2 ಗ್ಲಾಸ್ನಷ್ಟು ಹಿಟ್ಟನ್ನು ಹಾಕ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಫಾಸ್ಟ್ ಹಿಟ್ಟು ತೋರಿಸಿರೋದ್ರಿಂದ ಫಾಸ್ಟಾಗಿ ಕಾಣಿಸ್ತಾ ಇದೆ, ಬಟ್ ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಹಿಟ್ಟು ತುಂಬ ಕೈಗೆ ಸಿಡಿದ್ಬಿಟ್ರೆ ಬೊಬ್ಬೆಗಳು ಬರುತ್ತೆ. ಒಂದಾಗಿ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ, ನೀರು ಹಿಟ್ಟು ಹೊಂದ್ಕೊಳ್ಳೋವರೆಗೂ ಆದಷ್ಟು ಸಣ್ಣ ಉರಿಲೇ ಚೆನ್ನಾಗಿ ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಅಂದರೆ ಒಳಗೆ ಪಾತ್ರೆ ಒಳಗೆ ಇರಬೇಕು, ತುಂಬ ಜೋರು ಜೋರಾಗಿ ಅಲ್ಲಾಡ್ಸೋಕೆ ಹೋಗ್ಬಿಡಿ. ಇವಾಗ ನೋಡಿ, ಹಿಟ್ಟೆಲ್ಲ ಗಟ್ಟಿಯಾಗಿದೆ. ಈ ಹೊತ್ತಲ್ಲಿ ನಾವು ಅದರಲ್ಲಿ ಏನಾದರೂ ಲಮ್ಸ್ ಇತ್ತು, ಗಂಟುಗಳಿತ್ತು ಅಂದರೆ ಚೆನ್ನಾಗಿ ಒಡ್ಕೋಬೇಕು. ಕೆಲವೊಂದು ಟೈಮು ನೀರು ನಿಮ್ಗೆ ಏನಾದರೂ ನೀರು ಜಾಸ್ತಿ ಅನ್ನಿಸ್ತಾ ಇದೆ ಅಂತಂದರೆ ಸ್ವಲ್ಪ ಇನ್ನೊಂದು 1/4 ಕಪ್ನಷ್ಟು ಹಿಟ್ಟನ್ನು ಹಾಕ್ಕೊಂಡ್ರೆ ಆ ಹಿಟ್ಟಿನೊಟ್ಟಿಗೆ ಗಂಟುಗಳೆಲ್ಲ ಹೊಂದ್ಕೊಂಡ್ಬಿಡುತ್ತೆ. ಇವಾಗ ನೋಡಿ, ಅದಕ್ಕೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಮಾಡೋವಾಗಲೇ ತುಪ್ಪ ಹಾಕ್ಕೊಂಡ್ರೆ ಮುದ್ದೆಗೂ ಕೂಡ ಒಳ್ಳೆ ಘಮ ಬರುತ್ತೆ. ಅದರಿಂದ ಮತ್ತು ರಾಗಿ ಹಿಟ್ಟನ್ನು ಹಾಕ್ಸೋವಾಗ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಒಳ್ಳೆ ಪರಿಮಳ ಬರುತ್ತೆ ಮುದ್ದೆ ಮಾಡುವಾಗ, ತುಂಬ ಚೆನ್ನಾಗಿರುತ್ತೆ ಮತ್ತು ಯಾರಿಗೂ ಕೂಡ ತುಂಬ ಒಳ್ಳೆಯದು. ಇವಾಗ ಮುದ್ದೆ ಹಿಟ್ಟು ರೆಡಿಯಾಗಿದೆ. ಇವಾಗ ನಾವೊಂದು 2 ನಿಮಿಷ ಇದನ್ನು ಹೀಗೇ ಮುಚ್ಚಿ ಅದರಲ್ಲೇ ಬಿಟ್ಬಿಡಬೇಕು. ಅಂದರೆ ಅದೇ ಹಬೆಲೇ ಇರಬೇಕು. ಸ್ಟೌವನ್ನು ಆಫ್ ಮಾಡ್ಕೊಂಬಿಡಿ. ಇವಾಗ ಒಂದು 2 ನಿಮಿಷ ಬಿಟ್ಕೊಂಡು ಆದಮೇಲೆ ಇದನ್ನು ನಾವು ಮುದ್ದೆ ಕಟ್ಟೋದಕ್ಕೆ ರೆಡಿಯಾಗಿದೆ. ಮತ್ತು ಕೈ ಸ್ವಲ್ಪ ನಾವು ಕೈ ಇಡ್ಬೋದು, ಅಷ್ಟು ಬಿಸಿ ಇರುತ್ತೆ. ಅದರಿಂದ ಮುದ್ದೆ ಕಟ್ಟೋದಕ್ಕೆ ಕೂಡ ಸುಲಭ ಆಗುತ್ತೆ. ನೀವು ನೀರನ್ನು ಕೈಯಲ್ಲಿ ಅದ್ದಿ ಮುಟ್ಟಿದ್ರೆ ಕೈಗೆ ಹೊತ್ತಲ್ಲ, ಆವಾಗ ಹಿಟ್ಟು ರೆಡಿಯಾಗಿದೆ ಅಂತ. ಇವಾಗ ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಹಿಟ್ಟನ್ನು ತಗೊಳ್ಬೇಕು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಮುದ್ದೆಗಳನ್ನ 4 ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ನಾನು ಇವಾಗ ಫಸ್ಟ್ ನೋಡಿ ಈ ಥರ ಮೋಲ್ಡ್ಗಳಾದ್ರೂ ಹಾಕ್ಕೊಳ್ಳಿ. ಮೋಲ್ಡ್ ಇದ್ದರೆ ಸರಿ, ಇಲ್ಲ ಅಂತಂದರೆ ತಟ್ಟೆಗಳಿಗೆ ನೀವು ನೀರನ್ನು ಹಚ್ಬಿಟ್ಟು ಈ ಥರ ಮುದ್ದೆನೂ ಕೂಡ ರೆಡಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸೆಲ್ಫ್ ಮೇಲೂ ಕೂಡ ನೀರು ಹಚ್ಚಿ ಆ ಥರ ಕೂಡ ಮುದ್ದೆನ ಕಟ್ಕೋಬೋದು. ನೋಡಿ, ಇವಾಗ ಮುದ್ದೆ ರೆಡಿಯಾಗಿದೆ. ಮತ್ತು ಹಾಗೆಯೇ ಅವರೆಕಾಳು ಮಸಾಲೆ ಸಾರು ಕೂಡ ಒಳ್ಳೆ ಪರಿಮಳ ಇರುವಂಥ ಘಮ ಇರುವಂಥ ಅವರೆಕಾಳು ಮಸಾಲೆ ಸಾರು ಕೂಡ ತುಂಬ ಚೆನ್ನಾಗಿದೆ. ಮುದ್ದೆ ಜೊತೆಗೆ ಅವರೆಕಾಳು ಸಾರು ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಬರೀ ಅವರೆಕಾಳು ಸಾರಿಗೆ ಮುದ್ದೆನೇ ಅಂತಲ್ಲ, ಪೂರಿ, ಚಪಾತಿ, ಅನ್ನಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ನು. ಹಾಗೆಯೇ ತುಪ್ಪದ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತು ಮಾಡಿರುವಂಥ ಅವರೆಕಾಳು ಸಾರು ಮುದ್ದೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. Thank you.